ಸ್ನೇಹಿತರೆ, ಸಾತನೂರಿಂದ ಮುಂದೆ ಹಲಗೂರಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಸಿಗುತ್ತೆ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಅಲ್ಲಿ ಹೋಗಿದ್ದು ನಾವು ಡೈರೆಕ್ಟು ಮಾದೇಶ್ವರನ ಬೆಟ್ಟಕ್ಕೆ ಹೋಗುವ ಅಂತ ಹೋಗ್ತಾ ಇದ್ದಿದ್ದು. ಇಲ್ಲೇ ಶಿರಡಿ ಸಾಯಿಬಾಬಾ ದೇವಸ್ಥಾನ ನೋಡ್ಕೊಂಡು ಹಂಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಮಿಸ್ಸಸ್
ಸುಮ್ಮನೆ ವೀಡಿಯೋ ಮಾಡೋಕೆ ಚೆನ್ನಾಗಿರುತ್ತೆ. ಶಿರಡಿ ಸಾಯಿಬಾಬಾ ದೇವಸ್ಥಾನ ಗೊತ್ತಿಲ್ವಲ್ಲ ಕೆಲವ್ರಿಗೆ.
ಒಂದ್ಸತಿ ಬನ್ನಿ, ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಗುರುವಾರ ಓಪನ್ ಇರುತ್ತೆ, ವಾರದಲ್ಲಿ ಒಂದಿನ ಓಪನ್ ಇರುತ್ತೆ, ಗುರುವಾರ ಅಷ್ಟೇ ಇರ್ಬೋದು. ಏನು ಹಬ್ಬಗಳ ದಿನ ಅಮಾವಾಸ್ಯೆ ಹುಣ್ಣಿಮೆ ಅಂದಾಗ ಓಪನ್ ಇರುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಇಂಪ್ರೂವ್ಮೆಂಟ್ ಆಗಿಲ್ಲ ಅಷ್ಟೇ, ಜನ ಕಮ್ಮಿ. ದೇವಸ್ಥಾನ ಮಾತ್ರ ಸೂಪರು, ಒಳಗಡೆ ಎಲ್ಲ ಸೂಪರಾಗಿ ಕಟ್ಟಿದ್ದಾರೆ ಸಾಯಿಬಾಬಾ ದೇವಸ್ಥಾನ. ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಚಿಕ್ಕ ಸಾಯಿಬಾಬಾ, ದೊಡ್ಡ ಸಾಯಿಬಾಬಾ ಒಳಗಡೆ ಹೋಗ್ಬೇಕಿನ್ನ. ಇಲ್ಲೆಲ್ಲ ಮಾಡಿದ್ದಾರೆ. ನೀರು ಉರಿ ಹಾಕ್ತಾ ಇದ್ರು ಅಲ್ಲಿ, ಅದೇನು ಅಂತ ನಮಗೂ ಗೊತ್ತಿಲ್ಲ, ಸುಮ್ಮನೆ. ಇಲ್ಲಿ ನೋಡಿ, ಇಲ್ಲಿ ಉರಿ ಹಾಕ್ತವ್ರೆ, ಅದೇನಕ್ಕೆ ಅಂತ ನಮಗೂ ಗೊತ್ತಿಲ್ಲ. ಇದರಿಂದ ಇನ್ನು ಒಳಗೆ ಹೋಗ್ಬೇಕು. ಜನ ಕಮ್ಮಿ ಆದರೆ ಹಬ್ಬ ಅಮಾವಾಸ್ಯೆ ಹುಣ್ಣಿಮೆಗೆ ಬರ್ತಾರೆ. ಇನ್ಯಾವಾಗೂ ಓಪನ್ ಇರಲ್ಲ, ಹುಣ್ಣಿಮೆ ದಿನ ಇಲ್ಲ ಅಮಾವಾಸ್ಯೆ ದಿನ ಓಪನ್ ಇರುತ್ತೆ. ಮಾಮೂಲು ಗುರುವಾರ ಒಂದಿನ ಓಪನ್ ಇರ್ಬೋದು ಅಷ್ಟೇ ಸ್ನೇಹಿತರೆ. ಇನ್ನು ಮಾಹಿತಿ ಏನು ಸರಿಯಾಗಿ ಗೊತ್ತಿಲ್ಲ. ಸ್ಟಾರ್ಟಿಂಗು ಫುಲ್ಲು ವಾರ ಪೂರ್ತಿ ಓಪನ್ ಇತ್ತು. ಈ ಜನಗಳು ಇಲ್ವಲ್ಲ, ಯಾರೂ ಬರಲ್ವಲ್ಲ ಅಂದ್ಬಿಟ್ಟು ಅವರು ಅಂತರಳ್ಳಿ ಬೆಟ್ಟಕ್ಕೆ ಹೋಗ್ತಿರಲ್ಲ, ಹಲಗೂರಿಂದ ಮುಂದೆ ಅಂತರಳ್ಳಿ ಬೆಟ್ಟದಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲೇ ಲೆಫ್ಟ್ ಸೈಡಲ್ಲಿರುತ್ತೆ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಒಂದು ಸತಿ ಬಂದು ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲ ಇದೇ ಟೆಂಪಲ್ಲು ನೋಡಿ ಸ್ನೇಹಿತರೆ, ಶಿರಡಿ ಸಾಯಿಬಾಬಾ.
ನಾವು ಶಿರಡಿಗೂ ಹೋಗ್ಬಿಟ್ಟು ಬಂದಿದ್ದೋ, ಅಲ್ಲಿ ಮಾಡಿದ್ದು. ಅದು ಒಂದು ಸ್ವಲ್ಪ ಸ್ವಲ್ಪ ಮೇ ಹಂಗೆ ಹಂಗೆ ವೀಡಿಯೋ ಮಾಡಿ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ಅದೇ ಥರನೇ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡಲ್ರು, ನಾನು ಸುಮ್ಮನೆ ಹಿಂಗೆ ಮೇಲೆ ಮೇಲೆ ತಗೊಂಡು ತಗೊಂಡು ಬಂದ್ಬಿಟ್ಟಿದ್ದೀನಿ ಅಷ್ಟೆ. ಬ್ರಹ್ಮ ದೇವಸ್ಥಾನ, ಬ್ರಹ್ಮ ಲಿಂಗ. ಇಷ್ಟೇ ಜನ ಒಂದು ಇದು ಅದು ಅಮಾವಾಸ್ಯೆ ದಿನ ಬಂದದಕ್ಕೆ ಇಷ್ಟು ಜನ ಬಂದವ್ರೆ. ಬೇರೆ ದಿನ ಅಷ್ಟು ಇರಲ್ರು, ಜನನೇ ಇರಲ್ರು ಇಲ್ಲಿ. ಈಗ ಒಂದು ವರ್ಷ ಆಯ್ತೇನೋ ಅಷ್ಟೇ ಓಪನ್ ಆಗಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ದೊಡ್ಡದಾಗಿ ಕಟ್ಟಿದ್ದಾರೆ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ. ಜನ ಬಂದರೆ ಇಂಪ್ರೂವ್ಮೆಂಟ್ ಆಗೋದು, ಜನ ಕಮ್ಮಿ. ಎಲ್ಲೋ ಒಬ್ಬೊಬ್ಬರು ಬರ್ತಾರೆ, ಅವರು ಡೈಲಿ ಓಪನ್ ಮಾಡಬೇಕು ಅಂದರೆ ಕಷ್ಟ ಆಗುತ್ತಲ್ಲ ಅದಕ್ಕೆ. ಫುಲ್ಲು ಒಳಗಡೆ ಎಲ್ಲ ದೊಡ್ಡದಾಗಿ ಇಲ್ಲೆಲ್ಲ ಇದು ಸ್ಟಾರ್ಟಿಂಗ್ ಬಂದಾಗ ಮಿಕ್ಸ್ಚರ್ ಐಟಮ್ಮು ಮತ್ತು ಲಾಡು ಪ್ರಸಾದ ಎಲ್ಲ ಪ್ರತಿಯೊಂದು ಇಕ್ಕಿದ್ರು ಈ ಕಡೆ ಸೈಡು ಆ ಕಡೆ ಸೈಡ್ ಎಲ್ಲ. ಇವಾಗ ಎಲ್ಲಿ ಜನಗಳೇ ಇಲ್ವಲ್ಲ, ಇನ್ನೇನು ಮಾಡ್ತಾರೆ. ಮುಂದ್ಗಡೆ ಒಂದು ಸ್ವಲ್ಪ ಪ್ರಸಾದ ಕೊಡ್ತಾರೆ ಅಷ್ಟೇ. ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂಜೆ ಮಾಡಿ ಪ್ರಸಾದ ಕೊಡ್ತಾರೆ. ಅದು ಬಿಟ್ಟರೆ ಇನ್ನು ಹಬ್ಬಗಳ ದಿನ ಓಪನ್ ಇರುತ್ತೆ ಅಷ್ಟೆ. ಇಲ್ಲೇ ನೋಡಿ ಶಿರಡಿ ಸಾಯಿಬಾಬಾ ದೇವಸ್ಥಾನ. Thanks ಸ್ನೇಹಿತರೆ. ನಮ್ಮ ಬೈಕ್ ಅಲ್ಲಿದೆ, ನಮ್ಮ ರಾಜಾಹುಲಿ ಮಾಯಸನ ಬೆಟ್ಟಕ್ಕೆ ಹೋಗ್ತಾ ಇದೆ.